ಆಡಿನ ಹಾಲು ಬೀರನ್ನು ಕುಡ್ದಾನ.
ಹೌದು.
ಹುಲಿ ಹಾಲು ಕುಡಿದಿಲ್ಲ. ನಿಮ್ ತಲೆಯಾಗಿದ್ರೆ ಅದನ್ನ ತೆಗೆದು ಬಿಡ್ರಿ. ಇದನ್ನ ಬಿಟ್ರ ಉತ್ತರ ಏನು ಇಲ್ಲ, ಸ್ವಚ್ಛ ಇಟ್ಟೆ ಉತ್ತರ.
ತಗದು ಬಿಡ್ರಿ. ಸ್ವಚ್ಛ.
ಸಿದ್ಧಾಟಿಕೆ ವಿಷಯ ತಂದ್ರೆ ಬೆನ್ನೆನ ಕೂದಲು ಕೂದಲ ತಗದಂಗಿರ್ಬೇಕು.
ಹೌದು.
ಹೌದಿಲ್ಲ? ಅದಕ್ಕಾಗಿ ಮುಂದೆ ಏನು ಮಾತಾಡ್ತೀರಿ ಮಾತಾಡ್ರಿ.
ಹೌದು.
ಅದಕ್ಕಾಗಿ ನೀವ್ ಹೇಳದಕ್ಕೆ ಮಾತ್ರ ಒಪ್ಪುಗಳು ಮಗಳೇ ಅಲ್ಲ. ನಮ್ಮ ಮಟ್ಟಮನೆಯವರ ಮಾಳಿಂಗರ ಬೀರಸಿದ್ದನ ಮಟ್ಟಮನೆಯವ್ರ ಏನ್ ಹೇಳ್ತಾರಲ್ಲ, ಅದೇ ಮಾತ.
ಹೌದು. ಹೌದು.
ಅದೇ ಮಾತ. ನಮ್ಮ ಅಪ್ಪನ ಹೊಲದ ಉತ್ತಾರ ನಮ್ಮ ಗಟ್ಟಿ ಕೋಣ.
ಹೌದ್ರಿ, ನಮ್ ಹೊಲ ಉತ್ತಾರ ನಮಗೂ ಇವ್ರಿಗೆ ಕೂರ್ ಕಾಕಾರಿಗೆ.
ಅವ್ರು ಬೇರೆ ಕೂಣ್ರಿ. ನಮ್ಮ ಅಪ್ಪನ್ ನಿಮ್ ಬೀರಪ್ಪನ್ ಎಟ್ಟ ಐತ ನಾ ಅಟ್ಟ ಹೇಳೋರ್ ನಾವು.
ಅವ್ರ ಹೊಲ ಉತ್ತಾರ ಅವ್ರಿಗೆ ಕೂನ, ನಮ್ಮ ಹೊಲ ಉತ್ತಾರ ನಮಗ್ ಕೂನ.
ನಮ್ಮ ಕೋಣ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡ ದೈವಕ್ಕೆ ಬೇಸರ ಹೋದ.
ಹೇಳಿ ಹೇಳಿ.
ಏನ್ ಹೇಳಿದ?
ಏನ್ ಹೇಳಿದವ?
ಎಲ್ಲಾರು ಹೇಳ್ತಾರೆ ಏನಂತ, ಹೆಣ್ಣು ಹುಲಿಯಾಗಿ ಮಾಯಕ್ಕ ಹೆಣ್ಣು ಹುಲಿಯಾಗಿ ಹುಟ್ಟಿ ಬಂದು ಹೊರ್ತಿ ರೇವಣ ಸಿದ್ಧ ಗುಡಿ ಹೊರ್ತಿ ಗುಡದಾಗ, ನಿಂಬಾಳ ಗುಡದಾಗ ಆಕೆ ಅಕ್ಕ ಮಾಯಕ್ಕ ಅಕ್ಕವನ ಹಾಲನ್ನೇ ಬೀರಾನ ಕುಡ್ದಾನ ಅಂತೇಳಿ ಕೆಲವೊಂದು ಮಂದಿ ಎಲ್ಲಾರು ಹೇಳ್ತಾರ.
ಹೌದು. ಹೌದು.
ಅದು ತಪ್ಪು, ಶುದ್ಧ ತಪ್ಪದು.
ತಪ್ಪ.
ಹೌದಾ? ಸೂರಮ್ಮ ದೇವಿನೇ ಹುಲಿಯಾಗಿ ಹುಟ್ಟಿ ಬಂದಾಳ.
ಹೌದು.
ಈಕೆ ಅಕ್ಕವನ ಹಾಲು ಯಾವಾಗ ಕುಡಿತೈತೆ ಬೀರನ್ನ ಕೇಳಿದಾಗ, ಬೀರನ್ನ ಹೇಳಿದ ಏನಂತ, ಯಾವ ನೀ ಮುಂದೆ ಅಕ್ಕ ಮಾಯಕ್ಕನ ಕೈಯಾಗ ಸಿಗುತ್ತಾನೆ.
ಹೌದ್. ಹೌದು. ಸಿಗುತ್ತೇನೆ.
ಅಕ್ಕನ ಕುರಿ ಹಿಂಡಿನ ಕೊಳಮನಿಗೆ ಆಡಾಗಿ ಹುಟ್ಟಿ ಬಾ, ನೀ ಹುಕ್ಕು ಗೋಮಾರಿ ಆಡ ಹೋಗಿ ಹುಟ್ಟಿ ಬಾ.
ಏನು?
ಹುಂಕ ಗೋಮಾರಿ ಆಡಾಗಿ ನೀ ಹುಟ್ಟಿ ಬಾ.
ಹೌದು.
ಆವಾಗ ಅಕ್ಕ ಮಾಯಕ್ಕನ ಕೈಯಾಗ ನಾ ಸಣ್ಣವಿದ್ದಂತ ಸಂದರ್ಭದ ಅಕ್ಕನ ಕಡೆನ ಮೀಸಲು ಹಾಲು ಬೇಡ್ತೀನಿ.
ಹೌದು.
ಅವಾಗ ನಾ ಶಟ್ಕೊಂಡು ಕುಂದಿರ್ತೀನಿ, ಮೀಸಲು ಹಾಲು ಬೇಡ್ತೀನಿ, ಅವಾಗ ನಿನ್ನ ಹಾಲು ಕುಡಿತೀನಿ ಅಂತೇಳಿ ಅಕ್ಕ ಹೋಗಿ ಹೇಳಿದ ಅವ ಬೀರಪ್ಪ.
ಹೌದಮ್ಮ, ಹೌದು.
ಮುಂದ ಹುಂಕು ಗೋಮಾರಿ ಆಡಿನ ಹಾಲು ಬೀರನ್ನು ಕುಡ್ದಾನ.
ಹೌದು.
ಹುಲಿ ಹಾಲು ಕುಡಿದಿಲ್ಲ. ನಿಮ್ ತಲೆ ಆಗಿದ್ರೆ ಅದನ್ನ ತೆಗೆದು ಬಿಡ್ರಿ. ಇದನ್ನ ಬಿಟ್ರ ಉತ್ತರ ಏನು ಇಲ್ಲ, ಸ್ವಚ್ಛ ಇಟ್ಟೆ ಉತ್ತರ.
ತಗದು ಬಿಡ್ರಿ. ಸ್ವಚ್ಛ.
ಸಿದ್ಧಾಟಿಕೆ ವಿಷಯ ತಂದ್ರೆ ಬೆನ್ನೆನ ಕೂದಲು ಕೂದಲ ತಗದಂಗಿರ್ಬೇಕು.
ಹೌದು.
ಹೌದಿಲ್ಲ? ಅದಕ್ಕಾಗಿ ಮುಂದೆ ಏನು ಮಾತಾಡ್ತೀರಿ ಮಾತಾಡ್ರಿ.
ಹೌದು.
ಅದಕ್ಕಾಗಿ ನೀವ್ ಹೇಳದಕ್ಕೆ ಮಾತ್ರ ಒಪ್ಪುಗಳು ಮಗಳೇ ಅಲ್ಲ. ನಮ್ಮ ಮಟ್ಟಮನೆಯವರ ಮಾಳಿಂಗರ ಬೀರಸಿದ್ದನ ಮಟ್ಟಮನೆಯವ್ರ ಏನ್ ಹೇಳ್ತಾರಲ್ಲ, ಅದೇ ಮಾತ.
ಹೌದು. ಹೌದು.
ಅದೇ ಮಾತ. ನಮ್ಮ ಅಪ್ಪನ ಹೊಲದ ಉತ್ತಾರ ನಮ್ಮ ಗಟ್ಟಿ ಕೋಣ.
ಹೌದ್ರಿ, ನಮ್ ಹೊಲ ಉತ್ತಾರ ನಮಗೂ ಇವ್ರಿಗೆ ಕೂರ್ ಕಾಕಾರಿಗೆ.
ಅವ್ರು ಬೇರೆ ಕೂಣ್ರಿ. ನಮ್ಮ ಅಪ್ಪನ್ ನಿಮ್ ಬೀರಪ್ಪನ್ ಎಟ್ಟ ಐತ ನಾ ಅಟ್ಟ ಅಟ್ಟ ಹೇಳೋರ್ ನಾವು.
ಅವ್ರ ಹೊಲ ಉತ್ತಾರ ಅವ್ರಿಗೆ ಕೂನ, ನಮ್ಮ ಹೊಲ ಉತ್ತಾರ ನಮಗ್ ಕೂನ.
ನಮ್ಮ ಕೋಣ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡ ದೈವಕ್ಕೆ ಬೇಸರ ಹೋದ ಬೇಡ.
ಹೇಳಿ ಹೇಳಿ. ಹೊಟ್ಟೆ ಬಾಳ ಮಾತಾಡಬೇಡವ.
ಹೌದಿಲ್ಲ?
ಹೌದ್.
ನೇರವಾಗಿ ಸರ್ಜೋಡಿ ಕಲಾವಂತ ಒಂದು ಮಾತು ಕೇಳೋದೈತಿ.
ಏನ್ ಕೇಳ್ಬೇಕಂತೀರಿ ನೀವು?
ಕೊಂತೆವ್ ಕಣ್ಣುವ ಸೇವಾ ಮಾಡ್ತಿದ್ರು ಯಾರದು?
ಯಾರವ?
ನನ್ನಪ್ಪ ಯೋಗಿನಾದ ಅಮೋಘಸಿದ್ದನ ಸೇವಾ ಮಾಡ್ತಿದ್ರು.
ಮಾಡ್ತಿದ್ರು.
ಕೊಂತೆವ್ ಬಿಳಿಯಾಸಿದನ ಹೆಂಡತಿ.
ಹೌದ್.
ಕೊಂತಾದೇವಿಗೆ ಬಿಳಿ ಸೀರೆ ಬಂದದ.
ಏನೋ ಕೊಂತಾದೇವಿಗೆ ಬಿಳಿ ಸೀರೆ ಬಂದ.
ಬಿಳಿ ಸೀರೆ ಯಾರು ಉಡ್ತಾರ ನಿಮ್ಗೆಲ್ಲಾ ಕೊಂಡಿರ್ತಕ್ಕಂಥ ಮಾತ್ರ. ಎಲ್ಲಮ್ಮನ ಗುಡದಾಗ ಎಲ್ಲಮ್ಮನ ಭಕ್ತರು ಎಲ್ಲಮ್ಮ ಯಾರು ಆಡ್ತಾಳಲ್ಲ, ಜಡಿ ಬಿಟ್ಟವ್ರು ಎಲ್ಲಮ್ಮನ ಈ ದೇವ ಋಷಿಗಳು ಅವರೇ ಉಡ್ತಾರ ಬಿಳಿ ಸೀರೆ.
ಬಿಳಿ ಸೀರೆ.
ಆದ್ರ ನಮ್ಮ ಹಾಲು ಮತದೊಳಗ ವಡ್ಡಿ ವಾಲಗದೊಳಗ ಕೊಂತಾದೇವಿ ಬಿಳಿ ಸೀರೆ ಬಂದದ.
ಹೌದ್. ಹೌದ್.
ಆ ಬಿಳಿ ಸೀರೆ ಅಕ್ಕಿಗೆ ಯಾರು ಕೊಟ್ರು, ಯಾಕೆ ಕೊಟ್ರು, ಎದರ ಸಲುವಾಗಿ ಕೊಟ್ರು?
ಎದರ ಸಂಬಂಧ ಬರ್ತೈತಿ?
ಬಿಳಿ ಸೀರೆ ಅನ್ನುವಂತ ಮಾತನ್ನ ಸರ್ಜೋಡಿ ಕೆಲವಂತರಿಗೆ ಕೇಳಿ ನಾಲ್ಕು ನುಡಿ ಚಾಲ್ ಹಾಡಿ.
ಹೌದ್. ಹೌದ್. ಹಾಡು.
ಚಾಲ್ ಯಾವುದು? ಪಟ್ಟಿ ಅಂಗಡಿ ಪಾರು.
ಓ ಬಟ್ಟೆ ಅಂಗಡಿ ಪಾರು.
ಇಲ್ಲ ಯಪ್ಪ, ಹೊಸದಾಗಿ ಹಾಡ್ಲಕತ್ತಿ. ಯಾಕಂದ್ರೆ 2 ತಿಂಗಳು ಬಂದಿಲ್ಲ. ಇವತ್ತು ಹೊಸದಾಗಾದ್ರೂ ಕೂಡ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ.
ಹೌದ್, ಬಟ್ಟೆ ಅಂಗಡಿ ಪಾರು ಕಡೆ ದಾರು ಸಿಗ್ತೈತೆ.
ನಾವು ಹಾಡ್ಲಿಕ್ಕತ್ತಿ ಒಂದ್ 4 ಸ್ಟೇಜ್ ಹಾಡಿದೀವಿ.
ಹೌದ್.
ಈಗ ನೀವು ಹಾಡುದು ಒಂದೇ ಸ್ಟೇಜ್.
ಹೌದು.
ಹೌದಿಲ್ಲ?
ಹೌದ್.
ಪಟ್ಟಿ ಅಂಗಡಿ ಪಾರು ಚಾಲದೊಳಗ ಆಧ್ಯಾತ್ಮಿಕದ ಚಾಲ ಹಾಡಿ ನಮ್ಮ ಹಿರಿ ಕಲಾವಿದರಿಗೆ ಪಾಳೆ ಕೊಡೋಣ.
ಹಾಡು. ಶರಣೋರಿ ಪಾಳೆ ಕೊಡ್ರಿ, ಕಣ್ಣು ನೋಡತ್ತಾರ, ಕಣ್ಣು ಹೆಂಗ್ ಕಿಸಿತಾರ ನೋಡು.
ಮುಂದಿನ ಸಂಜೆನಾಗ ಹೆಂಗ ಜಳಕ ಮಾಡ್ತೀರಿ ಮಾಡ್ರಿಪ್ಪ.
ಮಾರಿ ಜಾಮ್ ಜಾಕ ಹೆಂಗ್ ಮಾಡ್ತೀರಿ ಮಾಡ್ರಿ.
ಜಾಮ್ ಜಳಕ ನೇಮ್ ನಿಷ್ಠಲೆ ಹ್ಯಾಂಗ ಹೆಂಡತಿಗೆ ಬುತ್ತಿ ಬಾಣ ತಗೊಂಡ್ ಹೊಕ್ಕಿರಿ, ಹೊಲಕ್ ಹೋಗ್ರಿ ಅನ್ನುವಂತ ಮಾತನ್ನ ಹೇಳಿ ನಾಲ್ಕು ಚಾಲ.
ಹೋರಿ.